Hello everyone, welcome back to my YouTube channel. Guys, ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮಗನ 1 year birthday celebration photo ಆಲ್ಬಮನ್ನು ನಿಮ್ಮ ಹತ್ರ ನಾನು ತೋರಿಸ್ತಾ ಇದ್ದೀನಿ. ಸೊ ನನ್ನ ಮಗನ ಹೆಸರು ಬಂದು ಮಯನ್. ಸೊ ಅವನದು ಬರ್ಡೇ 21st 22 ಅವನ ಡೇಟ್ ಆಫ್ ಬರ್ತ್. ಸೊ ಇದು ಬಂದು 1 year and birthday celebration. Actually ಅವನದು ಡೇಟ್ ಆಫ್ ಬರ್ತ್ ಒಂದು ರೀತಿ ಚೆನ್ನಾಗಿದೆ ಆ್ಯಂಡ್ ಕನ್ಫ್ಯೂಷನ್ ಕೂಡ ಹೌದು. ಸೊ ನಾವು ವಿತೌಟ್ ಗ್ಯಾಪ್ ಸಡನ್ನಾಗಿ ನಾವು ವಿತೌಟ್ ಗ್ಯಾಪಲ್ಲಿ ಹೇಳ್ತಾ ಹೋದರೆ, ಸೊ ಆ್ಯಕ್ಚುಲಿ ನೋಡಿ 21st 22, so ಅದು ಕನ್ಫ್ಯೂಷನ್ ಆಗುತ್ತೆ. ಅದು 21 ಅಥವಾ 21 ಅಂತ ಹೇಳಿ ಕನ್ಫ್ಯೂಷನ್ ಆಗುತ್ತೆ. ಸೊ ನನಗೆ ಇದು ಆ್ಯಕ್ಚುಲಿ ನಾವು ಮಗನ ಡೇಟ್ ಆಫ್ ಬರ್ತನ್ನು ನಾವು ಬರ್ತ್ ಸರ್ಟಿಫಿಕೇಟನ್ನು ಮಾಡಿಸೋಕೆ ಹೋಗುವಾಗಲೂ ಈ ಒಂದು ಕನ್ಫ್ಯೂಷನ್ ಆಗಿದೆ. ಸೊ ನಾವು ಅವರಿಗೆ ಗ್ಯಾಪ್ ಕೊಟ್ಟು ಕೊಟ್ಟು 20 ಜಾನ್ 22 ಈ ರೀತಿ ನಾವು ಹೇಳಿದ್ದು. ಸೊ ನಾವು ಸಡನ್ನಾಗಿ ನೀವು ಬೇಕಾದ್ರೆ ನೀವೇ ಒಂದ್ಸಲ ಟ್ರೈ ಮಾಡಿ ನೋಡಿ, 21st 22. So ಅದು 21st data ಅಥವಾ 20 ಆದಮೇಲೆ ಒಂದನೇ ತಿಂಗಳ ಅಂತ ಹೇಳಿ ಸ್ವಲ್ಪ ಮಟ್ಟಿಗೆ ಕನ್ಫ್ಯೂಷನ್ ಆಗುತ್ತೆ. ಸೊ ನಮಗಂತೂ ಹಾಗೆ ಆಗಿತ್ತು. ಸೊ ನಿಮಗೂ ಹಾಗೆ ಅನಿಸ್ತಾ ಇದೆಯಾ? ಅನಿಸಿದ್ರೆ ಕಮೆಂಟ್ ಮಾಡಿ. ಸೊ ಬನ್ನಿ ನೋಡ್ತಾ ಹೋಗೋಣ ನನ್ನ ಮಗನ ಫೋಟೋ ಆಲ್ಬಮನ್ನು. ಸೊ ನೋಡಿ, ಇವನೇ ನಮ್ಮ ಮನೆಗೆ ಇರುವಂಥ ಒಬ್ಬನೇ ಏಕೈಕ ಪುತ್ರ. ಸೊ ತುಂಬಾನೇ ಮುದ್ದು. ಸೊ ಸ್ವಲ್ಪ ಮಟ್ಟಿಗೆ ಕ್ಯೂಟು, ಸ್ವಲ್ಪ ಮಟ್ಟಿಗೆ ಮುದ್ದು, ಸಿಟ್ಟು, ಬೇಜಾರು, ಕೋಪ ಅದೆಲ್ಲ ಇಲ್ವೇ ಇಲ್ಲ ಬಿಡಿ. ಸೊ ಅದೆಲ್ಲ ಕಮ್ಮಿ. ಸೊ ಮುದ್ದು ಒಂದೇ ಜಾಸ್ತಿ. ಅಜ್ಜ, ಅಜ್ಜಿ, ತಾತ, ನಮ್ಮ ಮನೆಯಲ್ಲಿ ಇಲ್ಲಿ ಮನೆಯವರು ಎಲ್ರೂ ತುಂಬಾನೇ ಮುದ್ದು ಮಾಡ್ತಾರೆ. ಸೊ ಹಾಗಾಗಿ ಅವನು ಹೇಳಿದ ಮಾತಂತೂ ಒಂದು ಕೇಳಲ್ಲ, ಸ್ವಲ್ಪನೂ ಭಯ ಅಂತೂ ಇಲ್ವೇ ಇಲ್ಲ ಅವನಿಗೆ. ಸೊ ಬ್ಯಾಕ್ ಏನು ಫ್ರಂಟಲ್ಲಿತ್ತು ಬ್ಯಾಕಲ್ಲಿ ಅದೇ ಬಂದಿದೆ ನೋಡಿ. ಫೋಟೋದಲ್ಲಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾನೆ ಅಂತ ಹೇಳಿ. ಆ್ಯಕ್ಚುಲಿ ತಾಯಿಯರ ಕಣ್ಣೇ ಮಕ್ಳಿಗೆ ಬೀಳುತ್ತೆ ಅಂತಲೂ ಕೂಡ ಹೇಳ್ತಾರೆ. ನಮ್ಮ ಮನೇಲೆಲ್ಲ ಫೋಟೋ ತೆಗಿತಾ ಇದ್ದೀನಿ ಅಂತ ಹೇಳುವಾಗ ಫಸ್ಟ್ ಎಲ್ಲ ನನಗೆ ಫೋಟೋ ಶೂಟ್ ಮಾಡೋಕೆ ಬಿಡ್ತಿರ್ಲಿಲ್ಲ. ಫೋಟೋ ತೆಗಿಬೇಡ, ಮಕ್ಕಳು ಚೆನ್ನಾಗಿರಲ್ಲ, ಅಂದ ಹಾಳಾಗುತ್ತೆ, ಹಾಗೆ ಹೀಗೆ ಅಂತ ಅನ್ನೋರು. ಈ ಒಂದು ಫೋಟೋ ಬಂದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಮೀಸೆ ಬಿಡಿಸಿದ್ದೀನಲ್ಲ. ಸೊ ಇದು ಬಂದು ಅವನು 12 ಮಂತ್ಸ್ ಅಂತ ಹೇಳಿದ್ರೆ 1 ಇಯರ್ ಅವತ್ತಿನ ದಿನಕ್ಕೆ ನಾನು ಅವನಿಗೆ ಫೋಟೋ ಶೂಟ್ ಮಾಡಿ, ಸೊ ಅದನ್ನು ನಾವು ಫ್ಲೆಕ್ಸ್ ಮಾಡಿ ನಾವು ಅದನ್ನ ಬ್ಯಾನರ್ ಮಾಡ್ಕೊಂಡಿದ್ದು ಅಂತ ಹೇಳಿದ್ರೆ, ಅವನದು ಬರ್ಡೇ ಬಂದು ಫ್ರೈಡೇ ಸಿಕ್ಕಿತ್ತು. ಸೊ ನಾವು ಅದನ್ನು ಫ್ರೈಡೇ ವೆಜ್ ಇರೋದ್ರಿಂದ ಸೊ ನಾವು ಅದನ್ನ ಸಂಡೇಗೆ ಫಂಕ್ಷನ್ ಮಾಡ್ಕೊಂಡಿದ್ವಿ ಗ್ರ್ಯಾಂಡಾಗಿ. ಸೊ ಇದು ಬಂದು ನಮ್ಮ ಅಪ್ಪ, ನಮ್ಮ ಮನೆ ಕಡೆ ಫ್ಯಾಮಿಲಿ. ಸೊ ನೆಕ್ಸ್ಟ್ ನೋಡಿ ಎಷ್ಟು ಆಗಷ್ಟೇ ಬರ್ತಾ ಇರೋ ಹಲ್ಲುಗಳು, ಇಲಿ ಹಲ್ಲುಗಳು ಅಂತ ಹೇಳುದು, ಇಲಿ ಬಾಯ್ ಬಿಟ್ಟಂಗೆ ಬಿಡ್ತಾನೆ ನೋಡಿ ಅಂತ ಹೇಳಿ. ಸೊ ಇದೊಂಥರ ಕ್ಯೂಟ್, ಚೆನ್ನಾಗಿದೆ ಈ ಫೋಟೋ ಒಂಥರ. ಸೊ ಸಿಂಪಲಾಗೆ ಮಾಡ್ಕೊಂಡ್ವಿ, ಸಿಂಪಲಾಗೆ ಮಾಡ್ಕೊಂಡಿದ್ದು ಫ್ಯಾಮಿಲಿ ಮತ್ತು ಊರವ್ರಿಗೆ ಬೇಕಾದವ್ರಿಗೇನೆ ಹೇಳ್ಕೊಂಡು ತುಂಬಾ ಚೆನ್ನಾಗಾಯಿತು. ಆ್ಯಕ್ಚುಲಿ ಕೆಲವೊಂದೊಂದನ್ನ ಇರಲಿ ಅಂತ ಹೇಳಿ ಈ ರೀತಿ ಫಂಕ್ಷನ್ಗಳೆಲ್ಲ ಮಾಡ್ಕೊಂಡಾಗ ಒಂದು ಆಲ್ಬಮ್ ಇರಲಿ ಅಂತ ಹೇಳಿ ಮಾಡಿಟ್ಕೊಂಡಿರೋದು. ಸೊ ಇದು ನಮ್ಮ ಫ್ಯಾಮಿಲಿ, ಸೊ ನಮ್ಮ ಕುಟುಂಬ. ಇದು ಬಂದು ಅಪ್ಪ, ಅಪ್ಪ ಮೀನ್ಸ್ ಹಸ್ಬೆಂಡು, ತಂದೆ, ಮಾವ.
ಸೊ ಇಲ್ಲಿ ಈ ಫೋಟೋ ಬಂದು ನಾನು ಬಾಯಿಂದ ಅವನಿಗೆ ಏನೋ ಕೊಟ್ಟಿದ್ದೆ. ಸೊ ಅದನ್ನ ಅವನು ನನ್ನ ಬಾಯಿಂದನೇ ಎಲ್ಲವನ್ನು ಇಸ್ಕೊಳ್ತಾ ಇದ್ದಿದ್ದು. ಅವನು ಅಗ್ದು ತಿಂತಾನೆ ಇರಲಿಲ್ಲ, ಮತ್ತು ಅವನಿಗೆ ಖಾರನೂ ಆಗ್ತಾ ಇರಲಿಲ್ಲ. ಅವಾಗ ನಾನು ಚೀಪಿ ಕೊಡಬೇಕಿತ್ತು ಅವನಿಗೆ. ಸೊ ಇಲ್ಲಿದೆ ನೋಡಿ. ಸೊ ನಾನು ಏನೋ ಚೀಪಿ ಅವನ ಬಾಯಿಗೆ ಕೊಡ್ತಾ ಇದ್ದಿದ್ದು. ಅವನು ಈವಾಗಲೂ ಅಷ್ಟೇ ಖಾರ ಸ್ವಲ್ಪ ಕಮ್ಮಿನೇ, ಅಷ್ಟಾಗಿ ಅವನು ಖಾರ ತಿನ್ನಲ್ಲ. ಯೂಶ್ವಲಿ ನಮ್ಮನೇಲಿ ಸ್ವಲ್ಪ ಖಾರ ಜಾಸ್ತಿ ನಾವು ತಿನ್ನೋದು ದೊಡ್ಡವರು. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಅವನಿಗೆ ಸಪ್ರೇಟಾಗಿ ಮಾಡಿಕೊಡ್ತೀನಿ, ಅವ್ನು ಖಾರ ತಿನ್ನಲ್ಲ ಅಂತ ಹೇಳಿ. ಸೊ ಈ ಫೋಟೋ ಬಂದು ನಾನು ಸ್ಕೂಲಲ್ಲಿ ಟೀಚಿಂಗ್ ಮಾಡ್ತಾ ಇದ್ದೆ. ಸೊ ಅಲ್ಲಿ ಸ್ಟಾಫ್ಸ್ ಇದು. ಸೊ ಇದು ಬಂದು ಅಮ್ಮನ ತಂಗಿ ಫ್ಯಾಮಿಲಿ ಅವರು, ಹಾಸನ್ ಅವರು ಇವರು. ಸೊ ಇವರು ಚಿಕ್ಕಪ್ಪ ಈಗ ರೀಸೆಂಟಾಗಿ ಒಂದು 2 ಮಂತ್ಸ್ ಬ್ಯಾಕ್ ಅವರು ಎಕ್ಸ್ಪೈರ್ ಆದರು. ಸೊ ನೋಡಿ, ಅವನಿಗೆ ಈಗಲೂ ಅಷ್ಟೇ ಕಾರ್ ಅಂತ ಅಂದರೆ ತುಂಬ ಇಷ್ಟ. ನಮ್ಮನೇಲಿ ಆಲ್ಟೋ ಕಾರ್ ಇದೆ. ಸೊ ಅವನು ಆ ಕೀನ ಕೊಡೋದೇ ಇಲ್ಲ ಯಾರಿಗೂ, ಅದು ನಮ್ಮದೇ ಕಾರು ಅಂತೇಳಿ. ನಾನು ತೋರಿಸಿದ್ನಲ್ಲ ಫಸ್ಟು ಅವ್ರು ನಮ್ಮ ಅತ್ತೆ. ಸೊ ಅವರು ಆ ಕಡೆ ಈ ಕಡೆ ಇಬ್ಬಿದ್ದಾರೆ ನೋಡಿ, ಅವ್ರು ಬಂದು ನಮ್ಮ ಅಜ್ಜಿ ತಾತನೇ, ನಮ್ಮೂರವರು. ಸೊ ಇವ್ರು ಬಂದು ಅಮ್ಮನ ತಂಗಿ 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 ಅಕ್ಕನ ಮಗಳು ಅವರು. ಇವ್ರು ಬಂದು ಇವ್ರ ಫ್ಯಾಮಿಲಿನೇ ಇವರು. ಇವ್ರು ಬಂದು ಅಮ್ಮನ ಅಕ್ಕ, ಅಕ್ಕನ ಗಂಡ. ಸೊ ನೆಕ್ಸ್ಟ್ ಇವರು ಇದೊಂದು ಫ್ಯಾಮಿಲಿ. ಅಮ್ಮ ಅಂತ ಹೇಳಿದರೆ ಅತ್ತೆದು ತಂಗಿ, ತಂಗಿ ಮಕ್ಕಳು ಅವರು. ಸೊ ಇಲ್ಲೊಂದಿದೆ ನೋಡಿ, ಮತ್ತು ಫ್ರೆಂಡ್ಸ್ ಅವರೆಲ್ಲ ಇದ್ದಾರೆ. ಇವ್ರು ಬಂದು ನಮ್ಮ ಅತ್ತೆ, ನಮ್ಮ ದೊಡ್ಡಮ್ಮ, ಅವ್ರ ಮೊಮ್ಮಕ್ಕಳು ಅವರು. ಇದು ಬಂದು ನಮ್ಮ ಹಸ್ಬೆಂಡ್ದು ಆಫೀಸ್ ಸ್ಟಾಫ್ಸ್ ಇವರೆಲ್ಲ, ಆಫೀಸ್ ಅವರು ಇವರು. ಇವ್ರು ಬಂದು ಅಪ್ಪನ ಅಣ್ಣ ಇದ್ದಾರೆ. ಸೊ ಅಪ್ಪ ಅಂತ ಹೇಳಿದರೆ ನಾನು ಹೇಳ್ದಾಗೆ ಮಾವನ ಅಪ್ಪ ಅಂತಲೇ ಹೇಳೋದು. ಸೊ ಅವ್ರ ಸೊಸೆ, ಅದಾದಮೇಲೆ ಅವರು ಅವರಮ್ಮ. ಅಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ನೆಕ್ಸ್ಟು ಇವರು ಅಪ್ಪನ ದೊಡ್ಡಣ್ಣ ಇವರು, ಅವ್ರ ಸೊಸೆ, ಅವ್ರ ಮಗ. ಸೊ ಮೇಲೆ ಇದ್ದಾರೆಲ್ಲ ಇವರು ಅವ್ರ ಇವ್ರು ಬಂದು ಅಪ್ಪನ ಅಕ್ಕ, ಇವೆರಡು ಬಂದು ಈ ಊರ್ದು ಹೆಣ್ಮಕ್ಳು ಇವರು. ಇವ್ರು ಬಂದು ನಮ್ಮ ಅತ್ತಿಗೆ ಮಗಳು, ಅಪ್ಪನ ಅಣ್ಣನ ಮಗಳು ಮತ್ತು ಅವ್ರ ಗಂಡ. ಸೊ ನಾನು ಅಪ್ಪನ ಅಣ್ಣ ದೊಡ್ಡಣ್ಣ ತೋರಿಸಿದ್ರಲ್ಲ ಅವರು, ಅವರೆಲ್ಲ ನಮ್ಮ ಮನೆಯವ್ರ ಫ್ರೆಂಡ್ಸ್ ಅವರೆಲ್ಲ. ಇದೊಂಥರ ಚೆನ್ನಾಗಿದೆ. ಇವಳು ಬಂದು ನನ್ನ ತಂಗಿಯವಳು. ಇದು ಬಂದು ಅಮ್ಮ, ಎಡಗಡೆ ಇರೋರು ನಮ್ಮ ಅಜ್ಜಿ. ಇದು ನಮ್ಮ ಫ್ಯಾಮಿಲಿ, ಅಮ್ಮ, ಅಜ್ಜಿ, ತಂಗಿ. ಅದಾದಮೇಲೆ ಸೊ ನೋಡಿ, ಇವರು ಬಂದು ಕರಾಟೆ ಸರ್ ಇವರು. ಅವ್ರು ಆ್ಯಕ್ಚುಲಿ ಇವರು first dan, black belt first dan ಇವರು. ಸೊ ಕ್ಲಾಸಸ್ ಎಲ್ಲ ಕೊಡ್ತಾರೆ ಇವರು, ಅರುಣ್ ಸರ್ ಅಂತ ಹೇಳಿ. ಆ್ಯಂಡ್ ಇದಾದಮೇಲೆ ಇವ್ರು ಬಂದು ಅದೇ ನಾನು ಹಾಸನ ಚಿಕ್ಕಪ್ಪ ಅಂತ ಹೇಳಿದ್ನಲ್ಲ ಅವರು, ಈಗ ರೀಸೆಂಟಾಗಿ 2 ಮಂತ್ಸ್ ಬ್ಯಾಕ್ ಅವ್ರು ಎಕ್ಸ್ಪೈರ್ ಆದರು. ಸೊ ಈ ಬಾಕಿಯವರೆಲ್ಲ ಇನ್ನು ಫ್ರೆಂಡ್ಸು ಆ್ಯಂಡ್ ಅದನ್ನು ಊರಿನವರು.
ನೆಕ್ಸ್ಟ್ ಇವ್ರು ಬಂದು ಕ್ಲಾಸ್ಮೇಟ್ಸ್ ಇವರು. ಅದಾದಮೇಲೆ ಈ ಕಡೆಯವರು, ಇವ್ರದ್ದೊಂದು ಫ್ಯಾಮಿಲಿ ಇದು. ನೆಕ್ಸ್ಟ್ ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ಈ ಫೋಟೋ ಪೋಸ್ ಬಂದು ಇವನು ಹಾಕಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇಲ್ಲ ಶೂ, ಒಂದು ಶೂ ಕಾಲಿತ್ತು, ಇನ್ನೊಂದು ಶೂ ನಾವು ಈ ಕಡೆ ಎಸ್ತಿದ್ವಿ. ಸೊ ಅದನ್ನ ತಗೊಂಡ್ ಬರಬೇಕು ಅಂತ ಹೇಳಿ ಓಡ್ ಬರ್ತಾ ಇರೋದು. ಲಾಸ್ಟ್ ಫಂಕ್ಷನ್ ಎಲ್ಲ ಮುಗಿದು ಲಾಸ್ಟ್ ಒಂದು 3, 3:30 ಆಗಿತ್ತು. ಸೊ ಆಗಷ್ಟೇ ಅವನು ಫ್ರೀ ಆಗಿದ್ದು. ಸೊ ಅವಾಗ ಒಂದು 4 ಫೋಟೋಗಳು ಆ ಟೈಮಲ್ಲಿ ಸಿಕ್ಕಿರುವಂಥದ್ದು ಇದೆಲ್ಲ. ಅಂತ ಹೇಳಿದರೆ ಫಂಕ್ಷನ್ ಒಂದು 11:30 12 ಗಂಟೆಗೆಲ್ಲ ಸ್ಟಾರ್ಟ್ ಆಗುವಾಗ ಇವನಿಗೆ ನಿದ್ದೆ ನಿದ್ರೆ, ಮಲಗಿದ್ದವನೇ ಎತ್ಕೊಂಡು ಹೋಗಿದ್ದು. ಜಸ್ಟ್ ಆಗ ಮಲಗಿದ್ದ, ಆಗಷ್ಟೇ ಎತ್ಕೊಂಡು ಹೋಗಿದ್ರಿಂದ ಅವನಿಗೆ ತುಂಬಾ ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇದ್ದು. ಸೊ ತುಂಬ ಇರಿಟೇಟ್ ಆಗ್ತಾ ಇದ್ದ ಅವನು, ಅಳೋನು, ತುಂಬ ಹಿಂಸೆ ಇಡಿಸ್ಬಿಟ್ಟ ಅದ್ಲೆ ಯಾವತ್ತಿನ ದಿನ. ಸೊ ಇದು ಫ್ರೆಂಡ್ಸು. ಸೊ ಇದು ಬಂದು ತಂಗಿ. ಸೊ ಅವನಿಗೆ ಫೋಟೋ ಫ್ರೇಮ್ನ ಗಿಫ್ಟ್ ಮಾಡಿದ್ಲು. ಸೊ ಇವರು ಬಂದು ಅತ್ತೆ, ಅತ್ತೆ ಗಂಡ, ನಮ್ಮ ಅಪ್ಪಂದು ತಂಗಿ. ಅಪ್ಪ ಅಂತ ಹೇಳಿದರೆ ನನ್ನ ಸ್ವಂತ ಅಪ್ಪ, ಮಾವ ಅಲ್ಲ, ನನ್ನ ಅಪ್ಪ. ಸೊ ಇವ್ರು ಬಂದು ಅಪ್ಪನ ಫ್ರೆಂಡ್ಸ್ ಗ್ಯಾಂಗ್. ಸೊ ಅಪ್ಪ ಅಂದಾಗ ನಿಮಗೆ ಕನ್ಫ್ಯೂಷನ್ ಆಗ್ಬೋದು. ಇದೆಲ್ಲ ಫ್ರೆಂಡ್ಸು, ಫ್ಯಾಮಿಲಿ, ಸ್ಟಾಫ್ಸು, ಊರಿನವರು ಎಲ್ಲರೂ. ಇವ್ರು ನಮ್ಮ ಫ್ರೆಂಡು ಆ್ಯಕ್ಚುಲಿ ವಿಶ್ವಾಸ್ ಅಂತ ಹೇಳಿ. ಸೊ ನೋಡಿ, ಆ್ಯಂಡ್ ಇದಾದಮೇಲೆ ಇದು ಬಂದು ಅಮ್ಮನ ಫ್ಯಾಮಿಲಿಯವರು, ಅವ್ರ ಅಕ್ಕ ತಂಗಿಯವರು, ಅವ್ರ ಕಡೆಯವರು ಇದೆಲ್ಲ. ಸೊ ನೆಕ್ಸ್ಟು ಇದು ನಮ್ಮ ಕ್ಯೂಟ್ ಕ್ಯೂಟ್ ಫ್ಯಾಮಿಲಿ ಇದು. ಆ್ಯಕ್ಚುಲಿ ಪ್ರೆಸೆಂಟ್ಲಿ ನಾವು ಅಷ್ಟೇ ಜನ ಇರೋದು ಇವಾಗ. ಸೊ ಇದು ಬಂದು ನಮ್ಮ ಅಮ್ಮ, ಅಮ್ಮ ಅಂತೇಳಿ ನಮ್ಮಮ್ಮ, ನಮ್ಮಮ್ಮನ ಅಕ್ಕ ತಂಗಿಯರು, ಅವರ ಮಕ್ಕಳು ಇದು ಬಂದು. ಆ್ಯಂಡ್ ಅದಾದಮೇಲೆ ಅಷ್ಟೇ. ತುಂಬ ಚೆನ್ನಾಗಾಯಿತು ಆ್ಯಂಡ್ ತುಂಬಾ ಸಿಂಪಲ್ಲಾಗೂ ಕೂಡ ಇತ್ತು. ಆ್ಯಕ್ಚುಲಿ ನಾವು ಊಟಕ್ಕೆ ಅಂತ ಹೇಳಿ ನಾವು ಅದೇ ನಾನ್ ವೆಜ್ ಆಗಿರೋದ್ರಿಂದ ನಾವು ಅವನದು ಫ್ರೈಡೇ ಬಂದಿದ್ದು ಬರ್ಡೇ. ಸೊ ನಾನು ಹೇಳ್ದಾಗೇ ಫ್ರೈಡೇ ನಾನ್ ವೆಜ್ ಆಲ್ಮೋಸ್ಟ್ ಯಾರೂ ತಿನ್ನಲ್ಲ. ಸೊ ನಮ್ಮ ಕಡೆ ಎಲ್ಲ ಫಂಕ್ಷನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ ನಾನ್ ವೆಜ್ ಅಂತೂ ಇರಲೇಬೇಕು. ಸೊ ವೆಜ್ ಅಂತ ಹೇಳಿದರೆ ಜನ ಸೇರೋದು ಕಡಿಮೆನೇ, ಅಷ್ಟಾಗಿ ಯಾರು ಇಷ್ಟನೂ ಪಡಲ್ಲ. ಸೊ ಹಾಗಾಗಿ ನಾವು ನಾನ್ ವೆಜ್ ಮಾಡಬೇಕು ಅಂತ ಹೇಳಿ ಅವನ ಬರ್ಡೇ ಬಂದಿದ್ದು ಫ್ರೈಡೇ. ಸೊ ಫ್ರೈಡೇ ನಾವು ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ ಮನೆಯಲ್ಲಿನೇ. ಸೊ ನೆಕ್ಸ್ಟ್ ಅದು 1 ಇಯರ್ ಸೆಲೆಬ್ರೇಷನ್ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಹೇಳಿ ನಾವು ಸಂಡೇಗೆ ಮಾಡ್ಕೊಂಡಿದ್ದು. ಸೊ ನಮ್ಮ ಮನೆ ಹತ್ರನೇ ಇಲ್ಲೇ ಸಮುದಾಯ ಭವನ ಇದೆ. ಸೊ ನಾವು ಸಮುದಾಯ ಭವನದಲ್ಲಿ ಮಾಡ್ಕೊಂಡಿದ್ದು. ಸೊ ಮುಗೀತು ಇಷ್ಟೆ. ಹೇಗಿತ್ತು ಫ್ರೆಂಡ್ಸ್, ಇಷ್ಟ ಆಯ್ತಾ?
ಹಲೋ, ಹಾಯ್, ನಮಸ್ಕಾರ. Welcome back to my.